ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ಲ, ಪಿ ಡಿ ಒ ಓನ್ ಡಿಸಿಷನ್ ಇಲ್ಲ. ಎಲ್ಲಾ ಮೆಂಬರ್ಗಳ ಸಮ್ಮುಖದಲ್ಲಿ ನಾವು ತಗೊಂಡಿರೋ ಡಿಸಿಷನ್, ಸರಿನಾ?
ಅಭಿಷೇಕ್ ಅವರೇ, ಈಗ ಕೇಳಿ, ಎರಡನೇ ತಾರೀಕು ಇಲ್ಲ, ನಂದಲ್ಲ ಇದು.
ಸರ್ ಇಲ್ಲ ಸರ್, ಇಲ್ಲಿ ನನಗೆ ನೀವೆಲ್ಲ ಟೈಮ್ ಕೊಡ್ತಾ ಇದ್ದೀರಾ ಸರ್. ಇಲ್ಲ, ಮತ್ತೆ ಈಗ ನನಗೆ
ನಾವು ಟೈಮ್ ತಾಳಲ್ಲ ಸರ್,
ಸರ್,
ಎರಡನೇ ತಾರೀಕು
ಯಾವುದೇ ಕಾರಣಕ್ಕೂ ನಾವು ತಾಳಲ್ಲ.
ಎರಡನೇ ತಾರೀಕು ಅಹೋರಾತ್ರಿ ನಾವು ಇಲ್ಲಿ ಧರಣಿ ಮಾಡ್ತೀವಿ. ಎರಡನೇ ತಾರೀಕಿಗೆ ತೀರ್ಮಾನ ಮಾಡಿ.
ನಾವು ಟೈಮ್ ಯಾವುದೇ
ನಾವು ನಾವು ನಾವು
ಎರಡನೇ ತಾರೀಕೆ ಮಾಡ್ತೀವಿ ಸರ್.
ಕಾರಣಕ್ಕೂ ತಾಳಲ್ಲ.
ಶಾಂತ ರೀತಿಯಲ್ಲಿ ಧರಣಿ ಮಾಡ್ತೀವಿ.
ಶಾಂತ ರೀತಿಯಿಂದ ನಾವು ಇಲ್ಲೇ
ಎರಡನೇ ತಾರೀಕಿಗೆ ಮಾಡಿ.
ನಿಮಗೆ ಒಟ್ಟಲ್ಲಿ ಎಲ್ಲ ನೋಡ್ಕೊ,
ಇರ್ತೀವಿ, ಎರಡನೇ ತಾರೀಕೆ ಬನ್ನಿ
ನಾವ್ ಯಾರಿಗೂ
ನಾನೊಂದು ಮಾತಾಡತಕ್ಕ ಸುಮ್ಮನಿರ್ತೀರಾ?
ಬಿಡಿ ಸರ್.
ಏನು ತೊಂದರೆ ಮಾಡಲ್ಲ. ನಾವು ಬಿಡಿ, ಆಯ್ತು, ಎರಡನೇ ತಾರೀಕಿಗೆ ಬಾ ಹೋಗಿ ಹೋಗಿ ಬಾ ಹೋಗಿ.
ಕಾನೂನು ರೀತಿಗೆ ಎಲ್ಲ ಅಪರಾಧಿ ಮಾಡ್ತಾ ಇದೀರಲ್ಲ, ಏನಕ್ಕೆ ಏನಕ್ಕೆ ನೀವು ಅಫಿಷಿಯಲ್ ಆಗಿ ಅದ್ರ ಉತ್ತರ, ಪ್ರಶ್ನೆ ಉತ್ತರ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನೋದು ನನಗೆ ಕಾಣ್ತಾ ಐತಿ.
ಎರಡನೇ ತಾರೀಕಿಗೆ ಬಾ ಹೋಗಿ.
ಇಲ್- ಈಗ ಏನ್ ಮಾಡೋದು?
ಏನ್ ಮಾಡೋದು ನಮ್ಗೆ ಇಲ್ಲಿ ಆಗಲ್ಲ.
ಈಗ ನೀವು ಓದಿದ್ರೆ ನನಗೆ ತಿಳಿಸಿ, ನಾವೇನೋ ಕೆ ಎಸ್ ಮಾಡ್ಕೊಂಡ್ ಬಂದಿದೀವಿ.
ನಾವು ತಿಳಿಸೋ ಅಂತದಲ್ಲ ನೋಡಿ, ಹೇಳ್ತೀನಿ ಕೇಳಿ ಸರ್.
ಹಾ, ಮತ್ತೆ ಹಾ ನೀವ್ ಹೇಳ್ತಾ ಇದ್ದೀರಾ ಓದಿಲ್ಲ, ನೀವು ಇದ್ ಮಾಡಿಲ್ಲ ಅಂತ ನಾನೇನ್ ಹೇಳೋದು ಅದು?
ನೀವು ಅದು ನಿಮ್ಮ ಇದು ಇದು ಯಾವ ಓದಿಲ್ಲ ಅಂತ ಹೇಳಕ್ ಬಂದ ಸರ್ ನಿಮ್ಗೆ?
ಹಾ, ಹಂಗೆ ಹೇಳ್ತಾ ಇದ್ದೀರಾ.
ಅಲ್ಲ, ಏನಂತ ನೀವು ಅದನ್ನ ಮಾತಾಡೋದು ನಿಮಗೆ ಪ್ರಶ್ನೆ, ನಮ್ಮ ಪ್ರಶ್ನೆ ನೀವು ಉತ್ತರ
ಸರ್ ಈಗ ಹತ್ತು ಓಕೆ, ಆರನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಮುಗೀತಲ್ಲ, ಅವತ್ತಿಂದ ಇವತ್ತಿನ ತನಕ ನಿಮಗೆ ಎಷ್ಟು ಅರ್ಜಿ ಬಂತು? ನೀವು ಅರ್ಜಿ ಕೊಟ್ರಿ, ಈ ಲೀಗಲ್ ಈಗ ಏನ್ ಬೇಕು ನೀವು ಕ್ಲಾರಿಟಿ ತಗೋಬೇಕಾದ್ರೆ ಅವಾಗಲೇ ತಗೋಬೋದಿತ್ತು ತಾನೆ. ಇದು ಆಲ್ರೆಡಿ ಸ್ಟ್ರೈಕ್ ಆಗಿತ್ತು, ಇಪ್ಪತ್ತ್ ಮೂರನೇ ತಾರೀಕು ಸ್ಟ್ರೈಕ್ ಆಗಿತ್ತು. ಅವತ್ತು ಇಂದ ಇವತ್ತಿನ ತನಕ ಇವರೆಲ್ಲ ಮಾಡ್ಕೊಂಡು ಇದು ಮಾತುಕತೆ ಮಾಡ್ಕೊಂಡು ಲೀಗಲ್ ತಗೋಬೋದಿತ್ತು ತಾನೆ, ಅಥವಾ ಏನಾದ್ರು ಒಂದು ಅಡ್ವೈಸ್ ತಗೋಬೋದಿತ್ತು ತಾನೆ. ಈ ಲೀಗಲ್ ಅಡ್ವೈಸು ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಬಂದಿದೆ. ಅದನ್ನ ಇವತ್ತು ಓಪನ್ ಮಾಡಿ ಸ್ಟೇಟ್ಮೆಂಟ್ ಕೊಡ್ತಿದಾರಲ್ವಾ, ಇದು ನನ್ನ ಪರವಾಗಿ ಕೊಟ್ಟಿದ್ದಕ್ಕೆ ಈಗ ಬೇಕು ಅಂತ ಟೈಮ್ ತಗೋತಿದ್ದಾರೆ. ಇನ್ನು ಇದಕ್ಕೂ ಲೀಗಲ್ ಏನ್ ಬೇಕು? ಈಗ ಬಾಡಿಗೆ ಆಗ್ಲಿ, ಇಲ್ಲಿ ಬಾಡಿ ಪಿ ಡಿ ಒ ಒಬ್ಬರೇ ಅಲ್ಲ, ಇಡೀ ಮೆಂಬರ್ಗಳು ಸೇರ್ಕೊಂಡು ನನ್ನ ಪರವಾಗಿ ಆಪೋಸಿಟ್ ಆಗಿ ಮಾಡ್ಬೇಕು ಅಂತ ಅವ್ರ ಕುತಂತ್ರ. ಯಾಕೆ ಅಂತ ಅಂದ್ರೆ ಇದು ಲೀಗಲ್ ನನ್ನ ಪರವಾಗಿ ಬಂದಿರೋದಕ್ಕೆ ಇವತ್ತು ಅವ್ರಿಗೆ ಮೂರು ಮೂರು ದಿನ ಕಾಲಾವಕಾಶ ಬೇಕು. ನನ್ನ ಪರವಾಗಿ ಬಂದಿಲ್ಲ ಅಂದ್ರೆ ಎಂಡೋರ್ಸ್ಮೆಂಟ್ ಕೊಡೋರು ಇಲ್ಲ.
ಇಲ್ಲ ಇಲ್ಲ, ನಾನು ನಾನು ನಿಮ್ ಪರವಾಗಿಲ್ಲ.
ಈಗ ಅದೇ ನಡೀತಿರೋದು. ಅದು ಇಲ್ಲ, ಅದೇ ನಡಿ. ಈಗ ಹದಿಮೂರು ಜನ member plus P D O ಎಲ್ಲರೂ ನನ್ನ ಆಪೋಸಿಟ್ ಮಾಡ್ಬೇಕು ಅಂತಾನೆ ಮಾಡ್ತಿರೋದು. ಅವತ್ತು ಸ್ಟ್ರೈಕ್ ಮಾಡಿದಾಗ ಇದೇ ತರ ಒಂದು ಸಣ್ಣದಾಗಿ ಒಂದು ಮೀಟಿಂಗ್ ಮಾಡ್ಕೊಂಡು ಅವ್ರು ಏನ್ ಬೇಕಾದನ್ನ ಕ್ರಮ ತಗೋಬೋದಿತ್ತಲ್ಲ. ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಕೊಡ್ತೀನಿ ಅಂತಾರೆ, ಸ್ಟ್ರೈಕ್ ಆಗಿತ್ತು ತಾನೆ. ಪ್ರತಿಯೊಂದು ನಿಮ್ಗೂ ಮಾಹಿತಿ ಕೊಟ್ಟಿದ್ದ ತಾನೆ, ಯಾಕೆ ಮಾಡ್ಲಿಲ್ಲ?
ಸರ್, ಒಂದ್ ನಿಮಿಷ. ತಾವೊಂದು ರಿಪೋರ್ಟ್ ಕೊಟ್ಟಿದ್ದೀರಾ ಇಪ್ಪತ್ತೊಂದು ಆರು ಎರಡ್ ಸಾವಿರದ ದೂರ ದೂರ ಅರ್ಜಿ ಕೊಟ್ಟವ್ರೆ.
ಅದಕ್ಕೆ ನೀವು ರಿಪ್ಲೈ ಕೊಟ್ಟಿದ್ದೀರಾ
ನಮ್ಗೆ ಈಗ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ತಾವು ಕೊಟ್ಟ ರಿಪೋರ್ಟ್ ಅಲ್ಲೇ ಮೀಟಿಂಗ್ ಆಗಿದ್ದು ನೀವು ಎಂಡರ್ಸ್ ಮಾಡಿದೀರಾ. ನಮ್ಗೆ ಅದು ದಾಖಲಾತಿ ಕೊಡ್ಸಿ.
ನೋಡಿ.
ಇಲ್ಲ, ಅದೆಲ್ಲ ನಾನು ನೋಡಿದ್ದೀನಿ, ನಾನು
ಅಲ್ಲ ಸರ್,
ಸರ್, ಮತ್ತೆ ನೀವು
ನೋಡಿದ್ದೀನಿ, ನಾನು
ನೋಡ್ಬೇಕು ಇದು ನೋಡಿ.
ನೋಡಿದೀರ, ಇಲ್ಲೇ ತಪ್ಪಾಯ್ತಿರೋದು ನನಗೆ,
ನೋಡಿದ್ದೀನಿ.
ಹೌದು ಸರ್.
ಇಲ್ಲೇ ಪ್ರಾಬ್ಲಮ್ ಸರ್.
ಸರ್, ಪ್ರಾಬ್ಲಮ್
ನೀವು ನೋಡಿದೀರ,
ನೀವು
ಅಧ್ಯಕ್ಷರು, ಒಂದ್ ಸೆಕೆಂಡ್ ಸರ್, ಅಧ್ಯಕ್ಷರು ಒಂದ್ ನಿಮಿಷ. ನಿಮಗೆ ನಿಮಗೆ ಕೊಟ್ಟಿದ್ದಾರೆ ಇದು. ನಿಮಗೆ ಕೊಟ್ಟು ತಗೊಂಡ್ರು ಮುಖ್ಯ ನಮಗೆ ಕೊಟ್ಟು ಸೇಮ್ ಕಾಪಿ ತಮಗೆ ಕೊಟ್ಟು ತಾವೊಂದು ಎಂಡರ್ಸ್ ಮಾಡಿದ್ದೀರಾ. ಏನ್ ಹೇಳಿದ್ರೆ ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತು ಪಂಚಾಯತಿ ಸಭೆ ಅಜೆಂಡದ ಅರ್ಜಿಯ ಬಗ್ಗೆ ಕ್ರಮ ವಹಿಸುವ ಕಾರಣ ನೀವೇ ನೀವು ಕೊಟ್ಟಿ ಸೇಮ್ ಕಾಪಿ.
ಹೇಳಿ ಹೇಳಿ, ಇದು ನನಗೆ ಬಂದಿಲ್ವಲ್ಲ, ನಂದು ಬೇರೆ ಇದೆ,
ನೀವೇ ರಿಪ್ಲೈ ಕೊಟ್ಟಿರೋದು
ಹೌದು, ಅಂದ್ರೆ ನಿಮ್ಗೆ ಅಡ್ರೆಸ್ ಮಾಡಿದ್ದಾರೆ.
ನಂದು ಬೇರೆ ಇದೆ, ನಂದು ಬೇರೆ ಇದೆ.
ನೋಡಿ ಸರ್. ಇಲ್ಲ, ಅದ್ಯಾವ್ದು ತೋರಿಸಿ ಸರ್. ಅಡ್ರೆಸ್ ಬೇರೆ ಚೇಂಜ್ ಮಾಡಿದ್ದಾರೆ ಸರ್, ಟಾಪಿಕ್ ನಿಮ್ದೇನೆ.
ಸಿ ಎಸ್ ಸಿ ಕೊಟ್ಟಿರೋದು ಇದು.
ನಾನು ನಂದು ಇದು ತೋರಿಸಿ, ನಂದು ತೋರಿಸಿ.
ಓಕೆ, ಹೌದು, ನಿಮ್ದು ತೆಗಿ, ನಮ್ಮ ಕಾರಲ್ಲಿದೆ, ನಿಮ್ಮ ಹತ್ರ ಇದೆಯಾ ಕೊಡಿ ಮೇಡಮ್. ಇವಾಗ ಕೊಟ್ಟಿರೋದು ಕೊಡಿ
ನೀವು ಬರ್ದಿದ್ರಲ್ಲ ಮೇಡಮ್, ನೀವು ಅವ್ರಿಗೆ ಕೊಡಿ
ಇಲ್ಲ, ಸಿ ಕೇಳಿ ಕೇಳಿ, ಇದ್ರ ಬಗ್ಗೆ ಇಲ್ಲಿ ಚರ್ಚೆ ಆಗಲ್ಲ. ಈಗ ಬಾಡಿ ತೀರ್ಮಾನ ಕೇಳಿ.
ಸರ್. ನನ್ಗೆ ಯಾಕೋ ನೀವು ಕೂಡ ಮನೆ ಒಟ್ಟಿ, ನೀವು ಅಧಿಕಾರಿಗಳು,
ಸರ್.
ಏನಿಲ್ಲ
ಒಂದ್ ನಿಮಿಷ ಸರ್, ಇಪ್ಪತ್ತೊಂದು ಒಂದ್ ನಿಮಿಷ.
ನಿಮಿಷ, ನೀವು ಕೂಡ ಎಂ ವಿ ಶ್ರೀ ಒಂದ್ ನಿಮಿಷ, ಎಂ ವಿ ಶ್ರೀನಿವಾಸು ಪ್ಲಸ್ ಅಧ್ಯಕ್ಷರು, ನೀವೆಲ್ಲರೂ ಸೇರ್ಕೊಂಡು ನನಗೆ ತುಂಬಾ ತೊಂದರೆ ಆಗ್ಬೇಕು.
ನಮ್ಗೆ ಹೇಳಿದ್ದಾರೆ ಇ ಒ ನಮಗೆ ನಮ್ಮ ಪರವಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ, ರೆಕಾರ್ಡಿಂಗ್ ನಾವು ಇದೇ ಅಧ್ಯಕ್ಷರು ಇ ಸಾಹೇಬ್ರು ನಮ್ಮ ಪರವಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಮೀಡಿಯಾ ಮುಂದೆ ತೋರಿಸ್ತೀವಿ ತೋರಿಸ್ತೀವಿ ಆಯ್ತು, ಇದೆ ತೋರಿಸ್ತೀವಿ
ನೀವು ಬೇಕು ಅಂತಾನೆ ಇಂಟೆನ್ಷನ್. ನಮ್ಮ ಹತ್ರ ವಾಯ್ಸ್ ರೆಕಾರ್ಡಿಂಗ್ ಇದೆ. ಇದೇ ಅಧ್ಯಕ್ಷರು, ಇದೇ ಅಧ್ಯಕ್ಷ ಗಂಡ, ಅಧ್ಯಕ್ಷ ಅಲ್ಲ, ಅಧ್ಯಕ್ಷ ಗಂಡ ರವಿ ಅವ್ರ ಹತ್ರ ಮಾತಾಡಿದ್ರೆ ನಮ್ಮ ಹತ್ರ ಇದೆ, ಮತ್ತೆ ತೋರಿಸ್ತೀವಿ ನಾವು, ವಿತ್ ಎವಿಡೆನ್ಸ್ ತೋರಿಸ್ತೀವಿ.
ಈಗ ಒಂದ್ ನಿಮಿಷ, ಯಾರು
ತೋರಿಸ್ತೀವಿ.
ಇಒ ನಿಮ್ ರಿಪೋರ್ಟ್, ಇಒ ನಮ್ಮ ಪರವಾಗಿ ರಿಪೋರ್ಟ್ ಕೊಡ್ತಿದ್ದಾರೆ, ಮೀಟಿಂಗ್ ಮಾಡೋಣ ಅಂತ ಹೇಳಿರೋ ಮಾತ್ ಮಾಹಿತಿ ನಮ್ಮ ಹತ್ರ ಇದೆ
ನೀವ್ ಅದನ್ನ ನಂಬ್ತೀರಾ?
ಸರ್. ನಾನ್ ನಾನ್ ನಂಬಲ್ಲ.
ನಾನು ಒಂದು ಒಂದ್ ನಿಮಿಷ ರೀ, ರೇ ಶುಕ್ರವಾರ.
ಶುಕ್ರವಾರ ಶುಕ್ರವಾರ ಅವ್ರು ಬಂದಾಗ ಫರ್ದರ್ ಡೇಸ್ ಫರ್ದರ್ ಏನೋ ಒಂದು ನೋಟಿಸ್ ತರ್ತಾರೆ, ಫರ್ದರ್ ಏನೋ ಕೋರ್ಟ್ ಆರ್ಡರ್ ತರ್ತಾರೆ. ಅವತ್ತಿಗೆ ಯಾರು ಹೊಣೆ? ಯಾರು ಹೊಣೆ ಸರ್? ನನ್ ಜಾಗ ಕೇಳ್ತಾರೆ. ನಾನು ಇವತ್ತು ಕೇಳ್ತಿರೋದು ಮಾಡ್ಕೊಡಕ್ಕಾಗಲ್ಲ, ಎಂಡರ್ಸ್ ಕೊಡಿ, ಅವ್ರು ಕ್ಲಾರಿಟಿ ಆಮೇಲೆ ತಗೊಳ್ಳಿ. ನನ್ಗೆ ಮಾ
ಇವತ್ತು ಎಂಡರ್ಸ್ ಮಾಡ್ಬಿಡಿ ಬಿಡು.
ಇಲ್ಲ ಇಲ್ಲ ಎಂಡೋರ್ಸ್ಮೆಂಟ್ ಇಲ್ಲ.
ಇವತ್ತು ಎಂಡರ್ಸ್ ಮಾಡ್ಬಿಡ್ಲಿ ಸರ್.
ಯಾಕೆಂದ್ರೆ ಇಲ್ಲ ಇಲ್ಲ ಕೇಳಿ ಕೇಳಿ
ಯಾಕೆ? Because ಅವ್ರಿಗೆ ಬೇಕು ಅಂತಾನೆ ಪಿ ಡಿ ಒ ಮತ್ತೆ ಅಧ್ಯಕ್ಷರು ಇಲ್ಲ ಸರ್. ಈ ವಿಷಯದಲ್ಲಿ ಕೇಳಕ್ಕೆ ಪಿ ಡಿ ಒ ಮತ್ತೆ ಅಧ್ಯಕ್ಷರು ಅವರಿಬ್ರು ಸೇರ್ಕೊಂಡು ಎಂ ವಿ ಶ್ರೀನಿವಾಸ್ ಅವರಿಗೆ ಟೈಮ್ ಕೊಟ್ಟು
ಇಲ್ಲ, ನಾವು ಯಾರ ಬಗ್ಗೆನೂ ನಾನು ಮಾತಾಡಲ್ಲ.
ಸರ್, ಅವರು ಇವತ್ ಮಾರ್ನಿಂಗ್ ಅರ್ಜಿ ತಂದು ಕೊಟ್ಟಿದ್ದಾರೆ ಕೇಳಿ. ಇವತ್ ಮಾರ್ನಿಂಗ್ ಅರ್ಜಿ ತಗೊಂಡು ಆ ಅರ್ಜಿ ಪ್ರಕಾರ ಚರ್ಚೆ ಮಾಡ್ತಾರೆ.
ಇಲ್ಲ, ಈಗ ಕೇಳಿ ಕೇಳಿ ಅಭಿಷೇಕ್ ಅವರೇ, ಇದು ಬಾಡಿ ತೀರ್ಮಾನ ಇದೆ.
ಪ್ರತಿ ಅರ್ಜಿಗೂ ಅವ್ರು ಚರ್ಚೆ ಮಾಡ್ಕೊಂಡು ಕೂತ್ಕೊಂಡು ನಾನೇನ್ ಸರ್ ಉತ್ತರ ಕೊಡೋಣ ಸರ್? ಅದೇ ಬಾಡಿಗೆ ನಾನು ಎಕ್ಸೆಪ್ಟ್ ಮಾಡ್ತಿದ್ದೀನಿ, ಆ ಬಾಡಿಗೆ ನಾನು full conclusion.
ಈಗ ನಾನು ನಾನು ಬಾಡಿಗಿಂತ ದೊಡ್ಡವನಲ್ಲ, ನಾನು ಒಂದು ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ, ಚುನಾಯಿತ ಪ್ರತಿನಿಧಿಗಳು ಅವರೆಲ್ಲ ಜನರಿಂದ ಆಯ್ಕೆಯಾಗಿ ಬಂದಿರೋರು.
Okay
ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಇಟ್ಟು ಟೈಮ್ ಕೇಳ್ತಾ ಇದ್ದಾರೆ. ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ಅಂತ ಒಂದಿದೆ, ಕೋರ್ಟ್ ಅದೇ ಹೇಳುತ್ತೆ.
sir, natural justice ನನಗೆ ಎಲ್ಲಿ ಸಿಗ್ತಿದೆ ಸರ್?
ಸಮಯಾವಕಾಶ ಇಲ್ಲ ಇಲ್ಲ ಕೇಳಿ ಕೇಳಿ, ನೀವು ಕೇಳೋಕ್ ಬಿಡ್ತಾ ಮಾತಾಡೋಕ್ ಬಿಡ್ತಾ ಇಲ್ವಲ್ಲ. ಸೊ ಬಾಡಿನೇ ತೀರ್ಮಾನ ಮಾಡಿ ಎರಡನೇ ತಾರೀಕು ಕೊಡ್ತೀನಿ ಅಂದಾಗ ನಾವು ಅದಕ್ಕೆ ಬದ್ಧರಾಗ್ಬೇಕಾಗುತ್ತೆ.
ಸರ್ ಒಂದ್
ಯಾಕೆಂದ್ರೆ ನಾನು ಅವ್ರು ಒಂದು ತೀರ್ಮಾನ ತಗೊಂಡ ಅವ್ರಕ್ಕಿಂತ ಏಕೆ ಕರೆಯೋಣ ಅವ್ರನ್ನ ಕರ್ಸಿ.
ಒಂದ್ ನಿಮಿಷ, ಪಿ ಡಿ ಅಧ್ಯಕ್ಷ ಬರ್ಬೇಕು ನಿಮ್ ಜೊತೆ, ಇಲ್ಲಿ ಮಾತಾಡ್ಬೇಕು. ಪಿ ಡಿ ಅಧ್ಯಕ್ಷ ಬರ್ಲಿ, ಬನ್ನಿ ಅಧ್ಯಕ್ಷ.
ಎರಡು ಮೂರು ವಿಷಯಗಳು ಇದೆ ಅಂತೆ, ಅವ್ರ ಕ್ಲಾರಿಟಿ ಸಿಗ್ತಾ ಇಲ್ವಂತೆ ಹೇಳ್ತಾ ಇದ್ದೀನಲ್ಲ, ಅದೇ ರೀಸನ್ ಅವ್ರಿಗೆ ಇನ್ನೂ ಒಂಚೂರು ಕ್ಲಾರಿಟಿ ಬೇಕಂತೆ.
For what reason? I need a reason. ಹಾ ಹೇಳಿ ಸರ್. ಆಯ್ತು
ನಾನು ಫುಲ್ ಕ್ಲೀನ್ ಆಗಿ ಹೇಳಿದ್ದೀನಿ, ಯಾವ ರೀಸನ್ ಯಾವ ಕ್ಲಾರಿಟಿ ಬೇಕಾದ್ರೂ ತಗೊಂಡು ಎರಡನೇ ತಾರೀಕು ನಿಮಗೆ ಎಂಡೋರ್ಸ್ಮೆಂಟ್ ಕೊಡೋಕ್ ಹೇಳ್ಬಿಟ್ಟಿದ್ದೀವಿ.
sir. Just a second sir, just a second sir.
hundred percent ಅವ್ರು
They are making, they are taking a time to drag because the opposite person who are officially they are the more powerful person, right sir?
ಇಲ್ಲಪ್ಪ, ಅದೆಲ್ಲ
ಅವರು powerful sir. Last time ಒಂದು ಟೈಮ್ ಚಾನ್ಸ್ ಕೊಟ್ಟಕ್ಕೆ ಇಪ್ಪತ್ತೊಂದನೇ ತಾರೀಕು they enter the stay order in my ಪಾಣಿ ಸರ್. ಓಕೆ, ಆ ಪಾಣಿ ಓಪನ್ ಮಾಡಿಸ್ಕೊಂಡ್ ಬಂದಿದ್ದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಅಂಡ್ ಲೀಗಲ್ ನೋಟಿಸ್ ಅಲ್ಲೂ ಲೀಗಲ್ ಅಡ್ವೈಸ್ ಅಲ್ಲೂ ಕೂಡ ನನ್ನ ಪರವಾಗಿ ಬಂದಿದ್ದಕ್ಕೆ ಈಗ ಟೈಮ್ ಕೇಳ್ತಿದ್ದಾರೆ. Next within two three days ಅಲ್ಲಿ ಅವ್ರು ಹೊಸ ಕೋರ್ಟಲ್ಲಿಂದ ಆರ್ಡರ್ ತರ್ತಾರೆ, ನಾನೇನ್ ಮಾಡೋಣ?
ಇಲ್ಲ ಅಭಿಷೇಕ್ ಅವರೇ,
Because they are they done sir. ಅವ್ರು ಆಲ್ರೆಡಿ ಮಾಡಿದ್ರು ಈ ತರ. ಇದು ಒಂದೇ ದಿನ ಅಲ್ಲ.
ಇಲ್ಲ ಇಲ್ಲ ಒಂದ್ ಸೆಕೆಂಡ್
ನಾನು ನಿಮಗೆ ಅರ್ಜಿ ಕೊಟ್ಟಿದ್ದು ಏಪ್ರಿಲ್ ಏಪ್ರಿಲ್ ಇಂದ ಅವರು ನನಗೆ ಎಷ್ಟು ತರ ಟಾರ್ಚರ್ ಕೊಟ್ಟಿದ್ದಾರೆ ಅಂದ್ರೆ, ನನ್ನ ಹೆಸರು ಪಾಣಿ ಸ್ಟೇ ಇಲ್ಲ ಅಂದ್ರೆ ನನ್ನ ಹೆಸರು ಪಾಣಿ ಸ್ಟೇ ಎಂಟ್ರಿ ಮಾಡಿಸ್ಕೊಂಡ್ ಬಂದ್ರು sir. Who is answering for that conduct?
ಇಲ್ಲ, ಅವಾಗ code ಕೇಳಿ, ಕೋಡ್ ಆಫ್ ಕಾಂಡಕ್ಟ್ ಇತ್ತು. ನಾನು ಯಾರ ಬಗ್ಗೆನೂ ಡಿಫೆಂಡ್ ಮಾಡ್ತಾ ಇಲ್ಲ. ಈಗ ಸಭೆಗೆ ಆ ಬಾಡಿಗೆ ಸಪ್ರೇಟ್ ಒಂದು ರೆಸ್ಪೆಕ್ಟ್ ಇದೆ, ಗೌರವ ನಾವು ಕೊಡ್ಬೇಕಾಗುತ್ತೆ, ಆಯ್ತಾ? ಅವರೆಲ್ಲ ಜನರ ಪ್ರತಿನಿಧಿಗಳು ಅವ್ರು ಒಂದು ತೀರ್ಮಾನ ಹೇಳಿದ್ದಾರೆ. ಎರಡನೇ ತಾರೀಕು ನಾವೆಲ್ಲ ಅಧ್ಯಕ್ಷರು ನನಗೆ ಮಾತು ಕೊಟ್ಟಿದ್ದಾರೆ.
ಸರ್, ಏನಕ್ಕೆ ಎರಡನೇ ತಾರೀಕು ಟೈಮ್ ಬೇಕು ಸರ್? ಕ್ಲಾರಿಟಿ ತಗೊಳಕ್ ಏನಕ್ಕೆ ಸರ್?
ಇಲ್ಲ, ಅವರು ಕ್ಲಾರಿಟಿ ತಗೋಬೇಕು ಈಗ.
ಇನ್ನೂ ಒಂಥರ ಏನಾರು ಮತ್ತೊಂಥರ ಕೋರ್ಟಲ್ಲಿ ಕೇಸ್ ಹಾಕ್ಸಿ ನಾನು ಪರವಾಗಿ ತರಬೇಕು ಅಂತನಾ ಸರ್?
ಇಲ್ಲ ಇಲ್ಲ ಇಲ್ಲ, ಯಾಕೆ ಎರಡನೇ ತಾರೀಕು ಹೇಳ್ತೀನಿ, ಸಾಮಾನ್ಯ ಸಭೆ ನೆಕ್ಸ್ಟ್ ವಿಶೇಷ ಸಭೆ ಮಾಡ್ತಾ ಇದ್ದಾರೆ.
ಇವತ್ತೇ ಹಾ ಹಾ
ಮೂರ್ ದಿವಸ ಕಾನೂನು ರೀತಿಯಲ್ಲಿ ಟೈಮ್ ಕೊಡ್ಲೇಬೇಕಾಗುತ್ತೆ.
ಹಾ
ಮೂರ್ ದಿವಸ ನೋಟಿಸ್ ಇಶ್ಯೂ ಮಾಡಿ ಪಂಚತಂತ್ರದಲ್ಲಿ ಬಂದ್ಬಿಟ್ಟಿದೆ. ನಿಮ್ ಬಗ್ಗೆನೆ ವಿಶೇಷ ಸಭೆ ಮಾಡ್ತಾ ಇದ್ದಾರೆ ಎರಡನೇ ತಾರೀಕು.
ಸರ್ ಒಂದ್ ಸೆಕೆಂಡ್. ಈಗ ಮೂರನೇ ಈಗ ಫಾರ್ ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ.
ಎರಡನೇ
ಅಲ್ಲೂ ಕೂಡ ಇದು ಅಧ್ಯಕ್ಷರು ಬಂದು ಪರ್ಸನಲ್ ಆಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. P D O working hours ಅವತ್ತು ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ ಮೇಡಮ್.
sir, ಪೊಲೀಸ್ ಒಂದ್ ನಿಮಿಷ, ಅದಕ್ಕೆ ನಾನು ಸಮಾಜ ಸರ್, ಪೊಲೀಸ್ ಸ್ಟೇಷನ್ ನಾನು ಏನ್ ಕಂಪ್ಲೇಂಟ್ ಕೊಟ್ಟೆ ಅಂತಂದ್ರೆ, ಸಾರ್ವಜನಿಕರು ಇದೇ ತರ ಬಂದು ಅಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ತಿದ್ದಾರೆ, ವೈನ್ ಸ್ಟೋರ್ ಮಾಡೋದಕ್ಕೆ ಅಂತಾನೆ ಕಟ್ಟಡ ಕಟ್ತಿದ್ದಾರೆ.
ಮೇಡಮ್ ಒಂದೇ ನಿಮಿಷ, ಎರಡೇ ನಿಮಿಷ
ಅದನ್ನ ಮೇಡಮ್ ನೀವು ಆದಷ್ಟು ತಡೆಯಿರಿ, ಇಲ್ಲಾಂದ್ರೆ ಈ ತರನೇ ನಾವು ಧರಣಿ ಕೂತ್ಕೊಳ್ತೀವಿ ಅಂದಾಗ ಮೇಡಮ್ ಬಂದಿರ್ಲಿಲ್ಲ.
ಆಯ್ತು, ಒಂದ್ ನಿಮಿಷ
ಮೇಡಮ್ ಗಮನಕ್ಕೆ ಫೋನ್ ಮಾಡ್ದೆ ಸರ್, ಮೇಡಮ್ ಬನ್ನಿ, ಮೇಡಮ್ ಫೋನ್ ಮಾಡಿ, ಮೇಡಮ್
ಇಲ್ಲ, ಯಾರು ನಿಮಗೆ ನಾವ್ ಹೇಳಿದ್ವಿ ಯಾಕ ಅಂಗಡಿ
ಒಂದ್ ನಿಮಿಷ
ನೀವು ನೀವ್ ಹೇಳಿದೀರಾ ಅಂತ ನಾನು ಹೇಳ್ತೇನೆ.
ಈಗ ನಾನು ಮಾತಾಡ್ತೀನಿ.
ನೀವು ದಾರಿ ಇದು ಮಾತಾಡ್ಕೊಂಡು ನೀವು ನನ್
ಸಾರ್ವಜನಿಕರು ಸಾರ್ವಜನಿಕರು
ಸರ್, ಅಧ್ಯಕ್ಷರಿಗೆ
ಮಾತಾಡ್ಬೇಕು.
ಏನ್ ಸರ್?
ಕಂಪ್ಲೇಂಟ್ ಕೊಡಕ್ ಪವರ್ ಇದೆಯಾ ಪಂಚಾಯತ್ ರಾಜ್ ಆಕ್ಟ್ ಅಲ್ಲಿ?
ಸರ್ ಒಂದ್ ನಿಮಿಷ, ನಾನು ಹೇಳೋರು ನೀವು ಕೇಳಿ ಸರ್.
ಪಂಚಾಯತ್ ಆಕ್ಟ್ ಅಲ್ಲಿ ಇದೆಯಾ?
ಹೇಳಿ.
ಮೇಡಮ್ಗೆ ಫೋನ್ ಮಾಡಿದೆ, ಮೇಡಮ್ ಈ ತರ ಆಗಿದೆ, ಸಾರ್ವಜನಿಕರು ಬಂದು ನನ್ನ ಕೇಳ್ತಿದ್ದಾರೆ, ನಾನು ಏನ್ ಮಾಡ್ಬೋದು ಮೇಡಮ್ ಅಂದಿದ್ದಕ್ಕೆ, ಮೇಡಮ್ ನಾನು ಸೈನ್ ಮಾಡ್ಬೇಕಾಗಿರೋದು ಅಂದ್ರು.
ಪ್ರೆಸ್ನವ್ರ ಮುಂದೆ ಅಧ್ಯಕ್ಷರಿಗೆ ಕಂಪ್ಲೇಂಟ್ ಕೊಡಕ್ಕೆ ಅಧಿಕಾರ ಇದೆ ಹೇಳಿ.
ಮೇಡಮ್ ಇವಾಗ ನಾನು ಏನ್ ಮಾಡ್ಲಿ ಅಂದಕ್ಕೆ, ಮೇಡಮ್ ನಾನು ರಜಾ ಇರೋ ಕಾರಣ ನೀವು ಸೈನ್ ಮಾಡಿ ಒಂದ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಮೇಡಮ್ ನನ್ಗೆ ಹೇಳಿದ್ರು. ನಾನು ಆಮೇಲೆ ಬನ್ನಿ ಮೇಡಮ್,
ಹೇಳಿ ಮೇಡಮ್, ಅದನ್ನೇ ಎಂಡರ್ಸ್ ಮಾಡಿ ಅದನ್ನ.
ನಾವು ಈಗ ಅವರು ವರ್ಕ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋ ಡೇಟು ಟೈಮ್ ಕೊಡ್ತಿದ್ರ.
ಸರಿನಾ ಸರ್? ನಾನು ಅವ್ರ ಗಮನಕ್ಕೆ ಬಂದು ನಾನು
ಸಿ ಒ ಕೂಡ ಆ ತನಿಖೆ ಆಗ್ಲಿ ತನಿಖೆ ಆಗ್ಲಿ ಅಂತ ರಿಪೋರ್ಟ್ ಕೊಡ್ತಾರೆ. ಎಲ್ಲಾ ಕಡೆಯಿಂದ ನನ್ನನ್ನ ನನಗೆ ಏನು ಡಾಕ್ಯುಮೆಂಟ್ ವೈಸ್ ಕೊಡಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ.
ನಿಮ್ ಮಾತಿನ ಪ್ರಕಾರ ಅದೇ ತರ ಕಾಣ್ತಾ ಇದೆ.
P D O, E O, C O ಮತ್ತೆ ಯಾಕೆ ಟೈಮ್ ಕೊಡ್ತಾ ಇದ್ದೀರಾ?
ಆತರ ಇಲ್ಲಪ್ಪ, ಕಾನೂನ್ ರೀತಿಯಲ್ಲಿ ಏನಿದೆಯೋ ಹಂಡ್ರೆಡ್ ಪರ್ಸೆಂಟ್ ನಾವು ಕಾನೂನ್ನ ಪಾಲನೆ ಮಾಡ್ಬೇಕಾಗುತ್ತೆ.
ಲೀಗಲ್ ಸರ್ ಸರ್ ಈಗ ಲೀಗಲ್
ನೀವು ಕೇಳ್ದಂಗೆ ಇಲ್ಲೇ ಕೊಡಿ ಇನ್ಸ್ಟೆಂಟ್ ಜಸ್ಟಿಸ್ ಕೊಡಕ್ ಆಗಲ್ಲಪ್ಪ, ಅರ್ಥ
ಏನ್ ಆರ್ ತಿಂಗಳಿಂದ ಕೊಡ್ಬೇಕು ಸರ್?
ಸರ್ ಆರು ತಿಂಗಳಿಂದ
ಆಯ್ತಾ?
ಇಲ್ಲೇ ಕೇಳಿ ಇಲ್ಲೇ
ಈಗ
ಕೇಳ್ತಿರಲ್ಲ ಸರ್ ನಾನು.
ಕೊಡಿ ಅನ್ನಕ್ಕೆ ಆರ್ ತಿಂಗಳಿಂದ ಕೊಡ್ಬೇಕು ಸರ್?
ಕೇಳಿ, ಎಷ್ಟು ಕೇಳ್ರಮ್ಮ ಅಮ್ಮ, ಒಂದ್ ನಿಮಿಷ ಅಮ್ಮ, ಅಮ್ಮ ಇಷ್ಟು ದಿವಸ ತಾಳ್ಮೆಯಿಂದ ಇದ್ರಿ.
ಸರ್ ಎಷ್ಟು ದಿನ ತಾಳ್ಮೆ
ಏನ್ ಇಷ್ಟು ಇನ್ನೂ ಎಷ್ಟು ದಿನ ಹೋಗೋಣ ನಾವು?
ಇನ್ನು ಎರಡನೇ ತಾರೀಕುವರೆಗೂ
ಮಾಡ್ಬೇಕು ಸರ್?
ತಾಳ್ಮೆನೇ ಇಲ್ಲ ನಮ್ಗಿನ್ನ.
ಎರಡನೇ ತಾರೀಕುವರೆಗೂ ದಯವಿಟ್ಟು
ಸರ್ ಹೊಸ ಕಾನೂನು ತರ್ತಾರೆ, ಹೊಸ ಕೋರ್ಟಿಂದ ಸ್ಟೇ ತರ್ತಾರೆ, ಅವಾಗ ನಾನು ಏನ್ ಮಾಡ್ಬೇಕು?
ನಾನು ಒಂದ್ ಒಂದಿನ ಟೈಮ್ ಕೊಡೋದು ಕೊಡಲ್ಲ ಸರ್.
ಇಲ್ಲ,
ಈಗ
ನಾನು ಒಂದಿನ ಟೈಮ್
ಎರಡನೇ ಕೇಳಿ
ಒಂದ್ ನಿಮಿಷ ಒಂದ್ ನಿಮಿಷ
ಕೊಡೋದು ಕೊಡಲ್ಲ.
ಅಮ್ಮ, ನೀವು
ಈಗ ಒಂದ್
ಸಾಮಾನ್ಯ ಸಭೆ ಜಸ್ಟಿಸ್ ಅಂತ ಹೇಳ್ತೀರಲ್ಲ, ಅಧ್ಯಕ್ಷ ಇಪ್ಪತ್ತೊಂದಕ್ಕೆ ಮೀಟಿಂಗ್
ಇನ್ಸ್ಟೆಂಟ್ ಜಸ್ಟಿಸ್ ನನ್ನನ್ನು ಕೇಳ್ಬೇಡಿ. ಈಗ ನನ್ನಿಂದ ಏನ್
ಸರ್ ಮತ್ತೆ ಇನ್ ಯಾರ ಹತ್ರ
ಕೊಡಿ, ಮಾಹಿತಿ ಕೊಡಿ.
ಬಯಸ್ತೀರಾ ಅದೇಳಿ, ಏನ್ ಬಯಸ್ತೀರಾ?
ನಾನು ಏನ್ ಮಾಡ್ಬೇಕು ಸರ್? ಈಗ ನಾನು ಏನ್ ಮಾಡ್ಬೇಕು ಸರ್? ನೇಣ್ ಹಾಕಬೇಕಾ ಸರ್?
ಕೊಡಿ ಅಧ್ಯಕ್ಷ,
ನಿಮ್ ಪರಿಸ್ಥಿತಿ ಎಲ್ಲಾರು ಹದಿಮೂರು ಜನ ಮೆಂಬರು, ಪಿ ಡಿ ಒ, ನೀವು ಎಲ್ಲ ಸೇರ್ಕೊಂಡು ಟೈಮ್ ಕೊಟ್ಟು ಟೈಮ್ ಕೊಟ್ಟು ಇನ್ನೊಂದು ಕೋಟಿಯಿಂದ ಆರ್ಡರ್ ತರ್ತಾನೆ.
ಅದು ಟೈಮ್ ಕೊಡಲ್ಲ ಸರ್.
ಮೊನ್ನೆ
ಈಗ
ಈಗ ನಮ್ಗೆ
ಪಾಣಿಗೆ ನನ್ನ ಸರ್ ನನಗೆ ನೀವೇನೇ
ಈಗ ನನ್ನಿಂದ ಏನ್ ಬಯಸ್ತೀರಾ ಅದೇಳಿ.
ಎಂಡರ್ಸ್ ಮಾಡಿಸ್ಬಿಡಿ ಸರ್ ಇವತ್ತೇ.
ನಮಗೆ
ಏನು,
ಈ ಸ್ವತ್ತು ಮಾಡ್ಕೊಡಲ್ಲ ಅಂತ ಎಂಡರ್ಸ್ ಮಾಡಿ
ಎಂಡಾಸ್ಬೇಕು, ನನಗೆ ನಮಗೆ ಎಂಡಾಸ್
ನಾನು ಬಾಡಿಗಿಂತ ದೊಡ್ಡವನಲ್ಲಪ್ಪ,
ಸರ್. ನನಗೆ
ಬಿಡಪ್ಪ, ಸ್ಟ್ರೈಕ್ ಕೂತ್ಕೊಳ್ಳೋಣ
ನಾವು
ಒಂದ್ ಸೆಕೆಂಡ್
ಬಿಡ್ರಿ,
ಬಾಡಿಗಿಂತ ದೊಡ್ಡವರಲ್ಲ.
ತಡೆಯಪ್ಪ, ಒಂದ್ ನಿಮಿಷ ನೋಡಿ ಸರ್,
ಕೂತ್ಕೊಳ್ಳಪ್ಪ.
ಆರ್
ನೋಡಿ ಒಂದ್ ನಿಮಿಷ
ನೋಡಿ ಅಂತ
ತಿಂಗಳವರೆಗೂ ಇದೇ ಆಗೋಯ್ತು.
ಸರ್, ಇಶು ತಡೆ ಸರ್, ನಾನ್ ಒಂದ್ ನಿಮಿಷ ಸುಮ್ಮನೆ.
ನಾನೊಂದ್ ಎರಡು ಮಾತಾಡತಕ್ಕ ಸುಮ್ಮನಿರ್ತೀಯ?
ನನಗೆ ಮಾಡ್ಕೊಡಿ ಅಂತ ನಾನು ಕೇಳ್ತಿಲ್ಲ ಸರ್. ಈ ಸೊತ್ತು ಮಾಡ್ಕೊಡಿ ಅಂತಾನೂ ಕೇಳ್ತಿಲ್ಲ, ಮಾಡ್ಕೊಡ್ಬೇಡಿ ಅಂತಾನೂ ಕೇಳ್ತಿಲ್ಲ. ನನಗೆ ಆಲ್ರೆಡಿ ಇವತ್ತಿಗೆ ನಾನು ನೂರ ಹತ್ತೊಂಬತ್ತು ದಿನ ಅರ್ಜಿ ಕೊಟ್ಟು ಅದರಲ್ಲಿ ಕಂಡ ಕೋಡ್ ಆಫ್ ಕಂಡಕ್ಟ್ ಬಂದಿತ್ತು ಅಂತಂದ್ರೆ ಎಲ್ಲ ಆಯ್ತು. ಇವತ್ತಿಗೆ ಹದ್ಮೂ ಅಫಿಷಿಯಲ್ ವರ್ಕ್ ಯಾಕೆ ಹೋಗ್ಬೇಕು ಸರ್?
ಯಾಕೆ ನೀವು ಲೋಕಾಯುಕ್ತಕ್ಕೆ ಹೋಗಿಲ್ಲ?
ನಮ್ಗೆ ಯಾಕೆ?
ಹೋಗಿ ಹೋಗಿ ಲೋಕಾಯುಕ್ತ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು.
ಹಾ, ಲೋಕಾಯುಕ್ತರ ಕಡೆ ಲೋಕಾಯುಕ್ತರ ಕಡೆಯಿಂದಲೇ ಫೋನ್ ಮಾಡಿಸ್ತಾರಲ್ಲ. ಎಂ ಬಿ ಶ್ರೀನಿವಾಸರು ಲೋಕಾಯುಕ್ತರ ಕಡೆಯಿಂದ ಪಿ ಡಿ ಒ ಅಧ್ಯಕ್ಷ ಎಲ್ಲರಿಗೂ ಫೋನ್ ಮಾಡಿಸ್ತಾರಲ್ಲ.
ಬಿಟ್ಬಿಡಿ ರೀ, ನಿಮಗೆ ಅನ್ಯಾಯ ಆಗಿದ್ರೆ
ರಿಕ್ವೆಸ್ಟ್ ಮಾಡಿ, ನಿಮ್ಗೆ ಅನ್ಯಾಯ ಆಗಿದ್ರೆ ರಿಕ್ವೆಸ್ಟ್
ನಿಮ್ಮ ನಿಮ್ಮ ಪಂಚಾಯತಿ ಒಳಗೆ ಎಷ್ಟು
ಅಭಿಷೇಕ್ ಅವರೇ,
ಮಾಡಿ, ಆಗುತ್ತೆ.
ಸಲ ಲೋಕಾಯುಕ್ತರು ಬಂದಿದ್ದಾರೆ ಗೊತ್ತಾ?
ಅಭಿಷೇಕ್
ನಿಮ್ಮ ಪಂಚಾಯತಿ ಒಳಗೆ ಇಪ್ಪತ್ತೊಂದನೇ ತಾರೀಕು ಮೀಟಿಂಗ್ ಇರೋದು, ಅವ್ರ ತಾಯಿ ತಿರೋದು ಅಂತ ಇದಾಯ್ತೈತೆ.
ಅಭಿಷ್
ಹದಿನೆಂಟನೇ ತಾರೀಕು ಇವ್ರು ಅರ್ಜಿ ಕೊಟ್ಕೊಂಡು ಪಿ ಡಿ ವರ್ಕಿಂಗ್ ಅವರ್ಸ್ ಅಲ್ಲಿ ಇವ್ರ ಹೆಂಗ್ ಲೆಟರ್ ಕೊಡ್ತಾರೆ ನೋಡಿ.
ಏನ್ ಕೊಟ್ಟಿದ್ದಾರೆ ಇದ್ರಲ್ಲಿ ಏನಿದೆ?
ಈ ರಿಪೋರ್ಟ್ ನನಗೆ ನನ್ನ ಸರ್ವೆ
ನಮಗೆ ಲೆಟರ್ ಇದು ಕೇಳಿ ಅವ್ರು ಕೇಳಿದಾರೆ, ಒಪಿನಿಯನ್ ಕೊಡಿ ಅಂತ
ಹ್ಮ್.
ಅಲ್ಲಿ ಒಪ್ಪಿನಲ್ಲಿ ಏನಂತ ಮಾಡ್ಬಿಟ್ಟಿದ್ದಾರೆ ಫೈನಲ್,
ಕೇಳಿದಾರೆ.
ಕೊಡಕ್ ಬರಲ್ಲ
ಈ ಸ್ವತ್ತು ಮಾಡಿ ಕೊಡಲಾಗುವುದಿಲ್ಲ ಅಂತ ಬರ್ತಿದ್ದಾರೆ.
ನಾವು ಸಾಮಾನ್ಯ ಸಭೆಯಲ್ಲಿ
ನೀವೇ
ಸರ್, ಒಪಿನಿಯನ್ ಕೇಳಿಲ್ಲ
ನಾವು ಸಾಮಾನ್ಯ ಸಭೆಗೆ
ಇಲ್ಲಿ ನೋಡಿ,
ಅವರು, ಡಿಸೈಡ್
ಹೋಗ್ಬೇಕಂದ್ರೆ
ಇಲ್ಲಿ ಡಿಸೈಡ್
ಆರ್ಡರ್ ಬರೆದು ಬಿಟ್ಟಿದ್ದಾರೆ ಅಧ್ಯಕ್ಷರು.
ಅಧಿಕಾರಿಗಳಿಗೆ ಒತ್ತು ನೀಡೋದು ಸಹಜ.
ಮೇಡಮ್
ಹಾ,
ಅದು ಎಲ್ಲೂ ಕಾನೂನಲ್ಲಿ
ಮೇಡಮ್ ಅಧ್ಯಕ್ಷ ಮೇಡಮ್ ಮೇಡಮ್ ನೀವು ಕೇಳಿರೋದ್ರಲ್ಲಿ ತಪ್ಪಿಲ್ಲ.
ನಾ
ನೀವು ಒಬ್ರು ಇಲ್ಲಿ ಪಕ್ಷ ಬೇಡ, ಬಿಜೆಪಿ ಬೇಡ, ಒಂದ್ ನಿಮಿಷ ಪಕ್ಷ ಬೇಡ, ಒಂದ್ ನಿಮಿಷ ಪಕ್ಷ ಬೇಡ.
ನಾವು ಪಕ್ಷ ಮಾಡ್ತಾ ಇಲ್ಲ, ನೀವು ಪಕ್ಷ ಮಾಡ್ತಿರ್ಬೋದು.
ನೀನು ಅಧ್ಯಕ್ಷರಾದವರು, ನಾನು ಅಪ್ಲಿಕೆಂಟ್ ಅಂಡ್ ಕೋ ಅಪ್ಲಿಕೆಂಟ್, ನಾನು ನಾನು ಕೊಟ್ಟಿರೋನು ನಾನು ಕೊಟ್ಟಿರೋನು ಒಂದ್ ನಿಮಿಷ ಸುಮ್ಮನೆ ಅಧ್ಯಕ್ಷ, ಏ ಸುಮ್ಮನೆ.
ಈ ವರ್ಷ ಅಂತ ಹೇಳ್ತಾರಲ್ಲಪ್ಪ, ಅವ್ರ ತಾಯಿ ತೀರೋಗಿದ್ರು ಅಂತ ಹತ್ತೊಂಬತ್ತನೇ ತಾರೀಕು ತೀರೋಗಿದ್ರು, ಹದಿನೆಂಟನೇ ತಾರೀಕಿಗೆ ಗೊತ್ತಾಗ್ಬಿಡ್ತದೆ.
ನಾನು ಈಗ ನೀವು ನೀನ್ ಯಾರು ಪರವಾಗಿಲ್ಲ ಅಂತಾನೆ, ನೀವು ನೀವು ಯಾರು ಪರವಾಗಿಲ್ಲ ಮೇಡಮ್?
ಯಾರು ಪರವಾಗಿ ಇಲ್ದಲೇ ಇರೋದು ಸಾಮಾನ್ಯ ಸಭೆ.
ಆಯ್ತು, ಮತ್ತೆ ನೀನು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.